ಜನ್ಮಾದ್ಯಸ್ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮ ಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಃ. ದಾರಿದ್ರ್ಯದುಃಖಜ್ವರದಾಹಿತಾನಾಂ ಮಾಯಾಪಿಶಾಚೀ ಪರಿಮರ್ದಿತಾನಾಂ ಸಂಸಾರಸಿಂಧೌ ಪರಿಪಾತಿತಾನಾಂ ಕ್ಷೇಮಾಯ ವೈ ಭಾಗವತಂ ಪ್ರಗರ್ಜತಿ. ಸಾಂಕೇತ್ಯಂ ಪಾರಿಹಾಸ್ಯಂ ವಾ ಸ್ತೋಭಂ ಮೋಹನಮೇವ ವಾ ಸ್ತೋಭಂ ಹೇಲನಮೇವ ವಾ ವೈಕುಂಠನಾಮಗ್ರಹಣಂ ಅಶೇಷಾಘಹರಂ ವಿದುಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಾಗವತದ ಏಳನೇ ಸ್ಕಂದದ ಹದಿನಾರನೇ ಅಧ್ಯಾಯದ ಒಂದಿಷ್ಟು ಶ್ಲೋಕಗಳನ್ನು ಗಮನಿಸಿದ್ವೋ ಅದರಲ್ಲಿ ಹದಿನಾರನೇ ಶ್ಲೋಕದ ಭಾವಾರ್ಥವನ್ನ ಈಗ ನೋಡುತ್ತಾ ಇದ್ದೇವೆ. ಸಂತುಷ್ಟಸ್ಯ ನಿರೀಹಸ್ಯ ತ್ವಾತ್ಮಾ ರಾಮಸ್ಯ ಯತ್ಸುಖಂ ಕುತಸ್ತತ್ ಕಾಮಲೋಭೇನ ಧಾವತೋರ್ಥೇ ಹಯಾದಿಶಃ. ಹ್ಮ್ ಯಾರನ್ನು ದೇಹಿ ಅಂತ ಯಾಚನೆ ಮಾಡದೇನೆ ಭಗವಂತನ ಪ್ರೇರಣೆಯಿಂದ ತನಗೆ ಎಷ್ಟು ಸಂಪತ್ತು ಜಗತ್ತಿನಲ್ಲಿ ಲಬ್ಧವಾಗತ್ತೋ ಅಷ್ಟು ಸಂಪತ್ತನ್ನ ಅನುಭವಿಸುವುದರಲ್ಲಿಯೇ, ಅಷ್ಟು ಸಂಪತ್ತಿನಿಂದಲೇ ಯಾವ ವ್ಯಕ್ತಿ ತೃಪ್ತಿಯನ್ನ ಅನುಭವಿಸ್ತಾ ಇರ್ತಾನೋ ಆ ವ್ಯಕ್ತಿ ಎಷ್ಟು ಸುಖವನ್ನ ಅನುಭವಿಸ್ತಾ ಇರ್ತಾನೋ.
ಗುರುಗಳೇ, ಎಷ್ಟನೇ ಶ್ಲೋಕ ಗುರುಗಳೇ?
ಆ ಹದಿನಾರನೇ ಅಧ್ಯಾಯದ ಹದಿನಾರನೇ ಶ್ಲೋಕ.
ಆಯ್ತು ಗುರುಗಳೇ.
ಅಷ್ಟು ಸುಖವನ್ನ ಯಾರು ಧನ ಬೇಕು ಅಂತ ದಿಕ್ಕು ದಿಕ್ಕುಗಳಿಗೆ ಅಲಿತಾ ಇರ್ತಾನೋ ಅಂತಹ ವ್ಯಕ್ತಿ ಸುಖ ಪಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಹೇಗೆ ಅಂತ ವಿವರಣೆ ಕೊಡ್ತಾರೆ.
ಸಂತುಷ್ಟಸ್ಯ ನಿರೀಹಸ್ಯ, ನಿರೀಹ ಈಹ ಅಂತಂದ್ರೆ ಇಚ್ಛಾ ಅಂತ ಅರ್ಥ. ನಿರೀಹ ವಿಷಯಗಳ ಅಭಿಲಾಷೆ ಇಲ್ಲದೆ ಇರುವಂತಹ ವ್ಯಕ್ತಿ, ಆತ್ಮಾರಾಮ ಭಗವಂತ ಕೊಟ್ಟಿದ್ರಲ್ಲಿಯೇನೆ, ಭಗವಂತನಿಂದ ಎಷ್ಟು ಸಂಪತ್ತು ತನಗೆ ಸಿಕ್ಕಿದೆಯೋ ಅಷ್ಟರಿಂದಲೇನೆ ಸುಖವನ್ನು ಪಡುವಂತಹ ವ್ಯಕ್ತಿ, ತನಗೆ ಎಷ್ಟು ಸಿಕ್ಕಿದೆಯೋ ತಾನು ಒಳ್ಳೆ ಪ್ರಯತ್ನವನ್ನು ಮಾಡ್ತಾನೆ, ಆ ಪ್ರಯತ್ನಕ್ಕೆ ಒಂದಿಷ್ಟು ಫಲ ಸಿಕ್ಕಿದೆ, ಆ ಫಲವನ್ನ ಚೆನ್ನಾಗಿ ಅನುಭವಿಸ್ತಾ ಯಾರು ಬದುಕ್ತಾನೋ ಅವನಿಗೆ ಎಷ್ಟು ಸುಖ ಇದೆಯೋ ಅಷ್ಟು ಸುಖ ಮತ್ತೊಬ್ಬನನ್ನ ನೋಡಿ ನನಗೆ ಅದು ಇಲ್ಲ ಅಂತ ಅಂದುಕೊಂಡು ಮನಸ್ಸಿನಲ್ಲಿ ಯಾರೋ ಕರುಬುತ್ತಾ ಇರ್ತಾನೋ, ಏ ನನಗದು ಬೇಕಾಗಿತ್ತು ಅದು ನನ್ನಲ್ಲಿ ಇಲ್ಲ ಅಂತ ಅಂದುಕೊಂಡು ಇವನು ದುಃಖ ಪಡ್ತಾ ಇದ್ದಾನೆ, ಇನ್ನೊಬ್ಬರದ್ದನ್ನು ನೋಡಿ ಮನಸ್ಸಿನಲ್ಲಿ ಅಸೂಯೆ ಪಡ್ತಾ ಇದ್ದಾನೆ ಅಂತಾಗಿ ದಿಕ್ಕು ದಿಕ್ಕುಗಳಿಗೆ ನಾನು ಅವರಷ್ಟು ಸಂಪತ್ತನ್ನ ಗಳಿಸ್ತೇನೆ ಅಂತ ಓಡ್ತಾ ಇದ್ದಾನೆ ಅಂತಾದ್ರೆ ಅವನಿಗೆ ಎಂದಿಗೂ ಸುಖ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ಸಹಜವಾದಂತಹದ್ದು ನಾವು ಇನ್ನೊಬ್ಬ ವ್ಯಕ್ತಿಯನ್ನು ನೋಡಿ ಅವನಲ್ಲಿರುವ ಸಂಪತ್ತಿನಷ್ಟು ನಮ್ಮಲ್ಲಿ ಸಂಪತ್ತು ಬೇಕು ಅಂತ ಅಂದುಕೊಂಡ್ವಿ ಅಂತಂದ್ರೆ ಆ ಗುರಿಯನ್ನ ಸಾಧಿಸಿದೆವು ಅಂತ ಆದ್ರೆ ನಾವು ಗುರು ಮುಟ್ಟಿದ ಭಾವನೆ ನಮಗ್ ಬರೋದೇ ಇಲ್ಲ. ಮತ್ತೊಬ್ಬನನ್ನ ನೋಡ್ತೇವೆ, ಅವನಷ್ಟಿರುವಂತಹ ಸಂಪತ್ತು ನಮ್ಮಲ್ಲಿಲ್ಲ ಅಂತ ಮತ್ತೆ ನಮಗೆ ಅದರಲ್ಲೂ ಕೂಡ ಮನಸ್ಸಿನಲ್ಲಿ ವೇದನೆ ಉಂಟಾಗತ್ತೆ, ಮತ್ತೆ ಅದಕ್ಕೋಸ್ಕರ ಪ್ರಯತ್ನ. ಹೀಗಾಗಿ ಈ ಜೀವನ ಪ್ರವೃತ್ತಿಗೆ ಕೊನೆಯೇ ಇಲ್ಲ ಅಂತ ಆಗತ್ತೆ. ಹಾಗಾಗಿ ಕುತಸ್ತತ್ ಕಾಮಲೋಭೇನ ಧಾವತೋರ್ಥೇ ಹಯಾ ದಿಶಃ, ದಿಶಃ ದಿಕ್ಕು ದಿಕ್ಕುಗಳಿಗೆ ಹೇಗಾದ್ರೂ ಮಾಡಿ ದುಕ್ ದುಡ್ಡನ್ನ ಗಳಿಸ್ಬೇಕು, ಸಂಪತ್ತನ್ನ ಕೂಡಿ ಹಾಕಬೇಕು ಅಂತಂದುಕೊಂಡು ಯಾರು ನಿರಂತರವಾಗಿ ಸಂಚಾರ ಮಾಡ್ತಾ ಇರ್ತಾನೋ ಅವನಿಗೆ ಎಂದಿಗೂ ಸುಖ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಒಳಗಡೆಯಲ್ಲಿ ಅಡಗಿರುವಂತಹ ಸುಖವನ್ನ ಆ ವ್ಯಕ್ತಿ ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸದಾ ಸಂತುಷ್ಟ ಮನಸಾಂ ಸರ್ವಾಹ ಸುಖಮಯ ದಿಶಃ ಶರ್ಕರಾ ಕಂಟಕಾದಿಭ್ಯಃ ಯಥೋಪಾನತ್ಪದ ಶಿವಂ. ಈಗ ಎಷ್ಟು ಒಳ್ಳೆ ದೃಷ್ಟಾಂತವನ್ನು ಕೊಡ್ತಾರೆ ಅಂತಂದ್ರೆ ಅದ್ಭುತವಾದ ದೃಷ್ಟಾಂತ ಇದು. ಜೀವನದಲ್ಲಿ ಒಂದು ಪ್ರದೇಶಕ್ಕೆ ಎಲ್ಲೋ ಒಂದು ಕಡೆಯಲ್ಲಿ ಹೋಗಬೇಕಾಗಿದೆ. ನಮ್ಮ ಮನೆಯಿಂದ ಪ್ರಾರಂಭ ಮಾಡಿ ಅಥವಾ ನಾವು ಎಲ್ಲಿಂದ ಹೊರಟಿದ್ದೇವೋ ಅಲ್ಲಿಂದ ಪ್ರಾರಂಭ ಮಾಡಿ ನಾವು ಯಾವ ಸ್ಥಳವನ್ನು ಹೋಗಿ ಮುಟ್ಟಬೇಕೋ ಅಲ್ಲಿವರೆಗೂ ಬರೀ ದಾರಿಯಲ್ಲಿ ಬರೀ ಮುಳ್ಳುಗಳು ಮುಳ್ಳುಗಳು ಮುಳ್ಳುಗಳು. ಒಂದು ನೂರಾರು ಕಿಲೋಮೀಟರ್ ಅಷ್ಟು ದೂರದ ದಾರಿ ಇದೆ ಅಂತ ಅಂದುಕೊಳ್ಳೋಣ. ನಡೆದುಕೊಂಡೇ ಹೋಗ್ಬೇಕು. ಹ್ಮ್ ಹೋಗ್ಲಿಕ್ಕೆ ಬೇರೆ ಯಾವ ಅವಕಾಶಗಳು ಇಲ್ಲ. ಹೋಗೋದಾದ್ರೆ ನಡೆದುಕೊಂಡೇ ಹೋಗ್ಬೇಕು. ಬರೀ ಮುಳ್ಳುಗಳಿರುವಂತಹ ದಾರಿ.
ನಾವು ಆ ಮುಳ್ಳುಗಳನ್ನ ಸ್ವಚ್ಛ ಮಾಡಿ ಆ ಪ್ರದೇಶಕ್ಕೆ ಹೋಗಿ ಮುಟ್ತೇವೆ ಅಂತ ಹೇಳಿಕ್ ಆಗೋದಿಲ್ಲ. ಯಾಕೆಂದ್ರೆ ನಾನು ಒಬ್ಬನೇ ಇಷ್ಟು ಮುಳ್ಳುಗಳನ್ನ ತೆಗೆದು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಬೇಡ, ಆ ಮುಳ್ಳುಗಳ ಮೇಲೆ ಏನನ್ನಾದ್ರೂ ಮುಚ್ಚಿ ನಾನು ಅಲ್ಲಿಗೆ ಹೋಗ್ತೇನೆ ಅಂತಂದುಕೊಂಡ್ರೆ ಇಷ್ಟರಿಂದ ಅಲ್ಲಿವರೆಗೂ ಏನೂ ಹಾಕ್ಲಿಕ್ಕೆ ಆಗೋದಿಲ್ಲ ನಮ್ಗೆ. ಹಾಗೆ ನಡೆದುಕೊಂಡು ಹೋಗಿಬಿಟ್ರೆ ಕಾಲಿಗೆಲ್ಲ ಗಾಯ ಆಗತ್ತೆ. ಆ ಮುಳ್ಳುಗಳ ಮೇಲೆ ಹಾಸನ್ನ ಹಾಸಿ ಮುಳ್ಳು ಚುಚ್ಚದೇ ಇರುವ ಹಾಗೆ ಮೇಲ್ಗಡೆ ಎಲ್ಲ ಕಲ್ಲನ್ನು ಹಾಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗತ್ತೆ, ಅದು ಅಸಾಧ್ಯವಾದದ್ದು. ಇಲ್ಲ ಎಲ್ಲ ಮುಳ್ಳುಗಳನ್ನ ತೆಗೆದು ಹಾಕಿ ಹೋಗ್ತೇನೆ ಅಂತಂದ್ರೆ ಎಷ್ಟು ಕಾಲ ಬೇಕಾಗತ್ತೆ. ಈ ಎಲ್ಲ ಮುಳ್ಳುಗಳನ್ನು ತೆಗೆದು ಹಾಕೋ ಅಷ್ಟರಲ್ಲಿ ಮತ್ತಿನ್ನೊಂದಿಷ್ಟು ಮುಳ್ಳುಗಳು ವಾಪಸ್ಸು ಹುಡ್ಕೊಂಡ್ಬಿಡತ್ತೆ. ಹಾಗಾದ್ರೆ ಏನ್ ಮಾಡ್ತಾನೆ ಬುದ್ಧಿವಂತನಾದವನು? ತನ್ನ ಕಾಲಿಗೆ ಗಟ್ಟಿಯಾದ ಚಪ್ಪಲಿಯನ್ನು ಹಾಕೊಂಡ್ಬಿಡ್ತಾನೆ. ತನ್ನ ಕಾಲಿಗೆ ಗಟ್ಟಿಯಾದ ಮುಳ್ಳುಗಳಿಂದ ವೇದನೆ ಆಗದೇ ಇರುವಂತಹ ಚಪ್ಪಲಿಯನ್ನ ಅಥವಾ ಶೂಸ್ಗಳನ್ನ ಹಾಕೊಂಡ ಅಂತಂದ್ರೆ ಎಷ್ಟೇ ಮುಳ್ಳುಗಳು ಬರ್ಲಿ, ಕಲ್ಲುಗಳಿರ್ಲಿ, ಏನಾದ್ರೂ ಕಾಲಿಗೆ ಏನೂ ದೋಷಗಳಾಗೋದಿಲ್ಲ, ಯಾವ ಹಿಂಸೆಯೂ ಕೂಡ ಕಾಲುಗಳಿಗೆ ಆಗೋದಿಲ್ಲ. ಹಾಗೆಯೇ ನಮಗೆ ಮನಸ್ಸು ಚಂಚಲವಾಗ್ಲಿಕ್ಕೆ ಅಥವಾ ಮನಸ್ಸು ವೇದನೆ ಪಡ್ಲಿಕ್ಕೆ ಬೇಕಾದಂತಹ ನೂರಾರು ಲಕ್ಷ ಲಕ್ಷ ಗಟ್ಟಲೆ ವಿಷಯಗಳೆಲ್ಲ ನಮ್ಮ ಎದುರುಗಡೆಯಲ್ಲಿ ಹರಡಿಕೊಂಡಿರತ್ತೆ. ಪ್ರತಿನಿತ್ಯದಲ್ಲಿ, ಪ್ರತಿ ನಾವು ಮರಣ ಪರ್ಯಂತವಾಗಿ, ಹುಟ್ಟಿದ ಆರಭ್ಯ ಜೀವನ ಮರಣ ಪರ್ಯಂತವಾಗಿ ಈ ತರದ ಒಂದಲ್ಲ ಒಂದು ವೇದನೆಗಳಿಗೆ ಅವಕಾಶ ನಿರಂತರವಾಗಿರತ್ತೆ. ಇದು ಒಂದು ದಿವಸ ಎರಡು ದಿವಸಕ್ಕೆ ಸಂಬಂಧಪಟ್ಟದ್ದಲ್ಲ, ನಿರಂತರವಾಗಿ ಈ ತರದ ದುಃಖಗಳಿಗೆಲ್ಲ ಅವಕಾಶ ಇರುತ್ತೆ. ನಾವು ಅಯ್ಯೋ ಇದು ಒಂದು ಆಸೆ ಆಗಿದೆ, ಈ ಆಸೆಯನ್ನು ಪೂರೈಸಿಕೊಂಡು ಬಿಟ್ರೆ ಮತ್ತೆ ತೊಂದರೆ ಇಲ್ಲ ಅಂತ ಆ ಆಸೆಯನ್ನು ಪೂರೈಸಿಕೊಂಡ್ರೆ ಮತ್ತಿನ್ನೊಂದು ಕಾಮ ನಮ್ಮನ್ನ ಕಾಯ್ತಾ ಇರತ್ತೆ. ಒಂದು ಮುಳ್ಳಿನ ನಂತರದಲ್ಲಿ ಇನ್ನೊಂದು ಮುಳ್ಳು ಹೇಗೆ ಕಾಯ್ತಾ ಇರುತ್ತೋ ಹಾಗೆ ಕಾಯ್ತಾ ಇರತ್ತೆ. ಅದಕ್ಕೆ ನಾವು ಮನಸ್ಸಿನಲ್ಲಿ ಒಂದು ರಕ್ಷಾ ಕವಚವನ್ನು ಹಾಕೊಳ್ಬೇಕು. ಮುಳ್ಳಿನ ದಾರಿಯಲ್ಲಿ ನಡೆಯುವವನು ಹೇಗೆ ಕಾಲುಗಳಿಗೆ ಚಪ್ಪಲಿಯನ್ನು ಹಾಕಿಕೊಳ್ಳುತ್ತಾನೋ, ಕಾಲಿಗೆ ರಕ್ಷೆಯನ್ನಾಗಿ ಪಾದ ರಕ್ಷೆಗಳನ್ನ ಹಾಕಿಕೊಳ್ಳುತ್ತಾನೋ, ಹಾಗೆ ಮನಸ್ಸಿಗೆ ಒಂದು ರಕ್ಷಾ ಕವಚ ಇರಬೇಕು. ಏನು ಅಂತಂದ್ರೆ ತೃಪ್ತಿ. ತನಗೆ ಎಷ್ಟು ಸಿಕ್ಕಿದೆಯೋ ಅಷ್ಟರಲ್ಲೇ ಸಂತುಷ್ಟನಾಗುವಂಥದ್ದು. ಇದು ಹೇಳೋದು ಬಹಳ ಸುಲಭ ಇದು, ಆದ್ರೆ ಅನುಷ್ಠಾನ ಮಾಡೋದು ಬಹಳ ಕಷ್ಟ. ಯಾಕೆ ಅಂದ್ರೆ ನಮ್ಮ ಸುತ್ತಲಿನಲ್ಲಿ ನಾನಾ ವಿಧವಾದ ಸ್ವಭಾವದ ಜನರು ಇರ್ತಾರೆ. ನಮಗೆ ಜೀವನದಲ್ಲಿ ಅನೇಕ ಆಸೆ ಆಕಾಂಕ್ಷೆಗಳು ಹುಟ್ಟುತ್ತಾ ಇರುತ್ತೆ. ನಮ್ಮ ಆಸೆ ಆಕಾಂಕ್ಷೆಗಳನ್ನ ಪೂರ್ತಿಯಾಗಿ ಅದುಮಿಟ್ಟುಕೊಳ್ಳಿಕ್ಕೆ ನಮಗೆ ಸಾಧ್ಯವಾಗೋದಿಲ್ಲ. ಒಂದಿಷ್ಟು ಜನರನ್ನು ನೋಡಿದಾಗ ನಮಗೆ ಅದು ಬೇಕು ಇದು ಬೇಕು ಅಂತ ವಸ್ತುಗಳಲ್ಲಿ ಅತಿಯಾದ ಬಯಕೆ ಉಂಟಾಗತ್ತೆ.
ಅದನ್ನ ನಾನು ಮೀರಿ ನಿಲ್ಲಬೇಕು ಅಂತಾದ್ರೆ ಅದಕ್ಕಿರುವ ಒಂದೇ ಒಂದು ಉಪಾಯ, ನನಗೀಗಿರೋದು ನನಗೆ ಬೇಕಾದಷ್ಟಿದೆ, ಇನಫ್, ಸಾಕು, ನನಗೀಗ ಎಷ್ಟು ಸಿಕ್ಕಿದೆಯೋ ಇಷ್ಟು ಸಾಕು. ನಮಗೆ ಈ ಹೊತ್ತಿನ ತುತ್ತು ಚೆನ್ನಾಗಿ ಸಿಕ್ಕಿದೆ, ಹೊಟ್ಟೆ ತುಂಬುವಷ್ಟು ಸಿಕ್ಕಿದೆ ಅಂತಂದ್ರೆ ಅದರಿಂದ ತೃಪ್ತಿಯಾಗಿರಬೇಕು. ನಾಳೆ ಎದ್ದು ನಾಡಿನದ್ದು ಮತ್ತೆ ನಾಡಿನದ್ದು ಅಂತ ಜನ್ಮ ಜನ್ಮಗಳಿಗಾಗುವಷ್ಟು ನಾವು ಏಳು ತಲೆಮಾರುಗಳು ಕುಳಿತುಕೊಂಡು ಉಂಡರೂ ಕ ಕರಗದೆ ಇರುವಷ್ಟು ಸಂಪತ್ತನ್ನು ಗಳಿಸ್ತಾರೆ ಅಂತ ಹೇಳ್ತೇವಲ್ಲ, ಹಾಗೆ ಈ ಸಂಪತ್ತಿನ ಹಿಂದುಗಡೆಯಲ್ಲಿ ಹೋದ ಅಂತಂದ್ರೆ ಎಂದಿಗೂ ಅವನ ಮನಃಶಾಂತಿ ಆಗೋದಿಲ್ಲ. ಇದನ್ನ ಆ ಬ್ರಾಹ್ಮಣರಿಗೆ ವಿಶೇಷವಾಗಿ ಹೇಳ್ತಾ ಇರೋದು. ಯಾಕೆ ಅಂತ ಅವ್ರ ಮುಂದೆ ಅದನ್ನೇ ಹೇಳ್ತಾರೆ. ಯಾಕೆ ಮನಸ್ಸಿನ ತೃಪ್ತಿಯನ್ನ ಹೊಂದಿದಂತಹ ಈ ವ್ಯಕ್ತಿಯಾಗಿ ಯಾರಿದ್ದಾನೋ ಅವನು ಯಾವುದೇ ದೇಶಕ್ಕೆ ಹೋಗ್ಲಿ, ಯಾರದೇ ವ್ಯಕ್ತಿಗಳ ಜೊತೆಯಲ್ಲಿರ್ಲಿ, ಅವನಿಗೆ ಯಾವ ವ್ಯಕ್ತಿಗಳಿಂದಲೂ ಯಾವ ದೇಶದಲ್ಲಿದ್ರೂ ಕೂಡ ಅವನಿಗೆ ಯಾವ ವಿಕಾರವೂ ಆಗೋದಿಲ್ಲ. ನಾವೆಲ್ಲ ನಮಗಿಂತ ಸ್ಥಿತಿವಂತರಾದಂತಹ ವ್ಯಕ್ತಿಗಳ ಮನೆಗೆ ಹೋದ್ರೆ ಅಥವಾ ಹ್ಮ್ ಮನಸ್ಸಿನಲ್ಲಿ ಏನೋ ಒಂದು ಯೋಚನೆಯನ್ನಿಟ್ಟುಕೊಂಡು ಪುಣ್ಯತೀರ್ಥ ಕ್ಷೇತ್ರಗಳಿಗೆ ಅಲ್ಲಿ ಇಲ್ಲಿ ಎಲ್ಲ ಕಡೆಯಲ್ಲಿ ಪ್ರವಾಸ ಮಾಡಿದ್ರು, ಮನಸ್ಸಿನಲ್ಲಿ ಏನೋ ಒಂದು ಹುಳುಕಿದೆ ಅಂತಾದ್ರೆ, ಆಸೆಗಳಿದೆ ಅಂತಾದ್ರೆ ಎಲ್ಲವೂ ಸುಖವಾಗಿರ್ಲಿಕ್ಕಾಗೋದಿಲ್ಲ. ನಿಮ್ಮ ಮನೆಯಲ್ಲಿ ನಿಮ್ಮ ಎದುರುಗಡೆಯಲ್ಲಿ ಹೊಟ್ಟೆ ತುಂಬುವಷ್ಟು ಊಟ ಇದ್ರು ಇನ್ನೊಬ್ಬರ ತಟ್ಟೆಯನ್ನು ನೋಡಿ, ಇನ್ನೊಬ್ಬರ ಮನೆಯನ್ನು ನೋಡಿ, ಇನ್ನೊಬ್ಬರ ಜೀವನವನ್ನು ನೋಡಿ ನಾವು ಕರುಬುತ್ತಾ ಇದ್ದೇವೆ, ಹಲುಬುತ್ತಾ ಇದ್ದೇವೆ ಅಂತಾದ್ರೆ ಎಂದಿಗೂ ನಾವು ಸುಖವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹೇಗೆ ಕಾಲಿಗೆ ಪಾದರಕ್ಷೆಯನ್ನ ಹಾಕಿಕೊಂಡು ಕಲ್ಲು ಮುಳ್ಳು ಇಲ್ದಿ ಇವೆಲ್ಲ ಇರುವಂತಹ ದ ರಸ್ತೆಯಲ್ಲಿ ಹೋದರೂ ಕಾಯ ಕಾಲಿಗೆ ಯಾವ ವಿಧವಾದ ಅಪಾಯಗಳು ಆಗುವುದಿಲ್ಲವೋ ಹಾಗೆ ಅವನಿಗೆ ಯಾವ ದಾರಿಯಲ್ಲಿ ಕಳಿಸಿದ್ರೂ ಆರಾಮಾಗಿ ಹೋಗ್ತಾನ. ಕಲ್ಲು ಮುಳ್ಳಿರೋ ದಾರಿಯಲ್ಲಾದ್ರೂ ಆಗ್ಲಿ, ಸಾಮಾನ್ಯವಾದಂತಹ ರಸ್ತೆಯಲ್ಲೇ ಆಗ್ಲಿ, ಎಲ್ಲಿ ಹೋದ್ರೂ ಅವನು ಸುಖವಾಗಿರ್ತಾನೆ. ಯಾಕೆ ಅಂದ್ರೆ ಕಾಲುಗಳಿಗೆ ರಕ್ಷಾ ಕವಚ ಅವನಿಗಿದೆ. ಹಾಗೆಯೇ ಯಾವ ವ್ಯಕ್ತಿ ಮನಸ್ಸಿನಲ್ಲಿ ತೃಪ್ತಿ ಎಂಬುವಂತಹ ದೊಡ್ಡ ಗುಣವನ್ನ, ರಕ್ಷಾ ಕವಚವನ್ನ, ಮಾನಸಿಕ ರಕ್ಷಾ ಕವಚವನ್ನ ಧರಿಸಿಕೊಂಡಿರ್ತಾನೋ ಅಂತಹ ವ್ಯಕ್ತಿ ಯಾವ ದಿಕ್ಕುಗಳಿಗೆ ಎಲ್ಲಿ ಹೋದರೂ ಕೂಡ ಸುಖವಾಗಿ ಅವನು ಇರಬಹುದು. ಎಲ್ಲ ದಿಕ್ಕುಗಳಲ್ಲೂ ಕೂಡ ಯಾವುದೇ ಮನೆಯಲ್ಲಿ ಯಾವುದೇ ವ್ಯಕ್ತಿಗಳ ಜೊತೆಯಲ್ಲಿದ್ದರೂ ಕೂಡ ಅವನು ಸುಖವಾಗಿರಬಹುದು. ಯಾಕೆ? ಸಂತುಷ್ಟ ಕೇನವಾ ರಾಜನ್ ನವರ್ತೇತಾಪಿ ವಾರಿಣ ಔಪಸ್ಥ್ಯ ಜೈಹ್ವ್ಯ ಕಾರ್ಪಣ್ಯಾತ್ ಗೃಹಪಾಲಾಯತೆ ಜನಃ.
ನಾನಾ ವಿಧವಾದ ಆಸೆ ಇರುವಂತಹ ವ್ಯಕ್ತಿಗೂ ಇದ್ದದ್ರಲ್ಲಿ ತೃಪ್ತಿ ಪಡುವಂತಹ ವ್ಯಕ್ತಿಗೂ, ವಿರಾಗಿಗೂ ಅಲ್ಲ, ವೈರಾಗ್ಯವನ್ನ ಹೊಂದಬೇಕು ಅಂತ ಇಲ್ಲಿ ಉಪದೇಶ ಕೊಡ್ತಾ ಇರೋದಲ್ಲ. ಆ ವೈರಾಗ್ಯವನ್ನ ನಮಗೆ ಗಳಿಸಿಕೊಳ್ಳಿಕ್ ಬಹಳ ಕಷ್ಟ ಇದೆ. ಆ ವೈರಾಗ್ಯ ಅಲ್ಲ, ದೇವರು ನಮಗೆ ಅಂತ ಬೇಕಾದಷ್ಟು ಸಂಪತ್ತನ್ನು ಕೊಟ್ಟಿದ್ದಾನಲ್ಲ, ಆ ಕೊಟ್ಟ ಸಂಪತ್ತಿನಲ್ಲಿ ತೃಪ್ತಿಯಾಗಿರ್ಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಯಾವ ವ್ಯಕ್ತಿ ಅನೇಕ ಆಸೆಗಳ ಭಾರವನ್ನ ಮನಸ್ಸಿನಲ್ಲಿ ಹೊತ್ತಿರ್ತಾನೋ ಅವನಿಗೆ ಎರಡರ ಎರಡರನ್ನ ಆ ಅದನ್ನ ಯಾವಾಗ್ಲೂ ನಾ ಹೇಳಿದ್ದೇನೆ ಹಿಂದ್ಗಡೆಯಲ್ಲಿ, ಜಿಹ್ವೋಪಸ್ಥಾ ಜಯೀ ಜಯಿ, ಕಾಮದ ಬಯಕೆಯನ್ನ ಯಾವ ವ್ಯಕ್ತಿ ಮೀರಿ ನಿಂತಿರ್ತಾನೋ, ಯಾರು ನಾಲಿಗೆಯ ಚಾಪಲ್ಯವನ್ನ ಮೀರಿ ನಿಂತಿರ್ತಾನೋ ಅವನು ನಿಜವಾದ ಜಯಿ. ಯಾವುದನ್ನ ಬೇಕಾದರೂ ತಡೆದುಕೊಳ್ಳಬಹುದು. ಕಿವಿಗೆ ಹ್ಮ್ ಕಿವುಡಾದ್ರೆ ಬದುಕು ಬಿಡ್ತಾನೆ, ಹ್ಮ್ ಏನು ಕೇಳಿಸ್ಲಿಲ್ಲ ಅಂತನ್ನೋ ಕಾರಣಕ್ಕೆ ಸಾಯ್ಬೇಕು ಅಂತ ಯಾರು ಅನ್ಕೊಳ್ಳೋದಿಲ್ಲ. ಹ್ಮ್ ಈ ಮೂಗಿಗೆ ಎಲ್ಲಾ ವಾಸನೆಗಳು ಬರ್ತಾ ಇಲ್ಲ ಅಂತಂದ್ ಹೇಳಿದ್ರೆ ಅವಾಗಷ್ಟು ಬೇಸರವಾಗೋದಿಲ್ಲ. ಹೇಗೋ ಒಂದು ಉಸಿರಾಡಿಸ್ತಾ ಇದ್ದೇವಲ್ಲ, ಪರವಾಗಿಲ್ಲ. ಊಟ ಇಲ್ದೇನೆ ಒಂದು ಎರಡು ದಿವಸಗಳ ಕಾಲ ಇರ್ಲಿಕ್ಕೆ ಸಾಧ್ಯವೋ? ಅಥವಾ ರುಚಿ ರುಚಿಯಾದಂತಹ ಆಹಾರವನ್ನು ತಿನ್ನಂತಹ ವ್ಯಕ್ತಿ ಒಂದು ದಿವಸ ಸಪ್ಪೆಯಾದ ಆಹಾರವನ್ನು ಕೊಟ್ರೆ ಸುಮ್ಮನೆ ಬಾಯಿ ಮುಚ್ಕೊಂಡು ತಿನ್ಲಿಕ್ಕೆ ಸಾಧ್ಯವೋ? ಇಡೀ ದಿನ ಬರೀ ಅದ್ರ ಬಗ್ಗೆನೇ ಯೋಚನೆ, ಅಯ್ಯೋ ಇವತ್ತು ಬಾಯಿಗೆ ರುಚಿ ಬರ್ಲಿಲ್ಲ, ಬಾಯಿಗೆ ರುಚಿ ಬರ್ಲಿಲ್ಲ ಅಂತ ಅದೇ ಯೋಚನೆಯಲ್ಲಿ ಕೊರಗ್ತಾ ಇರ್ತಾನೆ. ಏನನ್ನ ಬೇಕಾದ್ರೂ ಕಂಟ್ರೋಲ್ ಮಾಡ್ಕೊಳ್ತಾನೆ, ಆದ್ರೆ ನಾಲಿಗೆಯ ರುಚಿಯನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ಬಹಳ ಕಷ್ಟ, ಚಾಪಲ್ಯವನ್ನ. ಅಥವಾ ನಾನು ಇವತ್ತಿನಿಂದ ಇದನ್ನು ತಿನ್ನಬಾರದು ಅಂತ ಅಂದುಕೊಂಡಿದ್ದೇನೆ ಅಂತ ಅಂದುಕೊಂಡ ವ್ಯಕ್ತಿ ಆಮೇಲೆ ಕೊನೆಯವರೆಗೂ ಅದನ್ನು ತಿನ್ನದೇ ಇದ್ದಾನೆ ಅಂತಂದ್ರೆ ಅವನು ನಿಜವಾಗಿ ಹ್ಮ್ ದೃಢವಾದ ಮನಸ್ಸುಳ್ಳವನು ಅಂತ ಹೇಳಬಹುದು. ಯಾಕೆ ಅಂತಂದ್ರೆ ಆ ನಾಲಿಗೆ ಯಾವ್ದನ್ನು ಬೇಡ ಅಂತ ಮನಸ್ಸು ಹೇಳ್ತಾ ಇರುತ್ತೋ ಮತ್ತೆ ಅದೇ ಬೇಕು ಅದೇ ಬೇಕು ಅಂತ ಅತಿಯಾಗಿ ಬಲಿ ಬಯಸುವಂತಹ ಇಂದ್ರಿಯಗಳಲ್ಲಿ, ಹ್ಮ್ ತುಂಬಾ ಚಂಚಲವಾದಂತಹ ಪ್ರಾಣಿಗಳಲ್ಲಿ ಜಿಂಕೆ ಇವೆಲ್ಲ ಹೇಗೆ ತುಂಬಾ ಚಂಚಲವಾದದ್ದು ಮೀನು, ಹಾಗೆ ಈ ಜಿಹ್ವ ಮತ್ತು ಉಪಸ್ಥ ಕಾಮದ ಬಯಕೆ, ಅದೇ ರೀತಿಯಾಗಿ ರುಚಿಯ ಬಯಕೆ ಬಹಳ ಮನುಷ್ಯನನ್ನ ಅಡ್ಡ ಮಾರ್ಗಕ್ಕೆ ಎಳೆದು ಬಿಡುತ್ತೆ. ಹಾಗಾಗಿಯೇ ರಾಜರನ್ನ ರಾಜಭಟರನ್ನ ಇವರನ್ನ ವಶಕ್ಕೆ ತಂದುಕೊಳ್ಳಬೇಕು ಅಂತ ಅನೇಕ ಜನ ಸ್ತ್ರೀಯರನ್ನ, ಮೋಹಕರಾದಂತಹ ಸ್ತ್ರೀಯರನ್ನ ಹ್ಮ್ ಯಾರು ರಾಜರೆಲ್ಲ ತಮ್ಮ ಬಳಿಯಲ್ಲಿ ಕಾಪಾಡಿಕೊಳ್ತಾ ಇದ್ರು. ವಿಷಕನ್ಯೆಯರು ಅಂತ ಕರೀತಾರೆ. ಆ ವಿಷಕನ್ಯೆಯರನ್ನ ತಮ್ಮ ಜೊತೆಯಲ್ಲಿ ಇಟ್ಟುಕೊಳ್ತಾ ಇದ್ರು. ಅಷ್ಟೇ ಅಲ್ಲ ನೋಡಿ, ಯಾರಾದ್ರೂ ತಪಸ್ಸನ್ನ ಮಾಡ್ತಾ ಇದ್ದಾರೋ ಇಲ್ಲೋ ಅಂತ ಕೂತಾಗ ಇವ್ರ ತಪಸ್ಸು ಎಷ್ಟು ದೃಢವಾಗಿದೆ ಅಂತ ನೋಡ್ಲಿಕ್ಕೆ ಇಂದ್ರಾದಿಗಳೆಲ್ಲ ಯಾರನ್ನು ಕಳಿಸ್ತಾರೆ? ಊರ್ವಶಿ, ಅಪ್ಸರೆ, ಮೇನಕೆಯರು ಇವರನ್ನು ಕಳಿಸಿ ಇವರ ಕಾಮಗಳ ಅಹ್ ತೃಷೆಯನ್ನ ಇವರು ತೀರಿಸಿಕೊಳ್ಳುತ್ತಾರ, ಅದನ್ನ ಮೀರಿ ನಿಲ್ಲಬಹುದಾ? ಅದನ್ನು ಮೀರಿ ನಿಲ್ತಾರೆ ಅಂತ ಆದ್ರೆ ಇವರು ನಿಜವಾದ ತಪಸ್ವಿಗಳು ಅಂತ ತೀರ್ಮಾನ ಮಾಡ್ತಾ ಇದ್ರು. ಆ ತಪಸ್ವಿಗಳೆಲ್ಲರೂ ಕೂಡ ಆಹಾರದಲ್ಲಿ ಬಹಳ ಕಟ್ಟುನಿಟ್ಟಾದಂತಹ ಈ ಇದನ್ನ ಮಾಡ್ತಾ ಇದ್ರು. ಹಾಗೆ ಈ ತಮ್ಮ ಕಾಮನೆಯನ್ನು ಕೂಡ ತಡೆದುಕೊಂಡಿದ್ದಾರ ಅಂತ ನೋಡ್ಲಿಕ್ಕೆ ಅಂತ ಇವರನ್ನ ಕಳಿಸ್ತಾ ಇದ್ರು. ಬಹಳಷ್ಟು ಜನ ಅದರಲ್ಲಿ ಸೋತು ಬಿಡ್ತಾ ಇದ್ರು. ಅದನ್ನು ಗೆದ್ದಂತಹ ವ್ಯಕ್ತಿಗಳನ್ನ ನಾವಿಂದಿಗೂ ಕೂಡ ನೆನಪಿಸಿಕೊಂಡು ಋಷಿಗಳು ಅಂತ ಅವರನ್ನು ಧ್ಯಾನ ಮಾಡಿ ಅವರ ಮಂತ್ರಗಳನ್ನ, ಅವರು ಕಂಡುಕೊಟ್ಟಂತಹ ಮಂತ್ರಗಳನ್ನ ನಾವು ಜೀವನದಲ್ಲಿ ಬಳಸ್ತಾ ಇರ್ತೇವೆ. ಹಾಗಾಗಿ ಯಾವ ವ್ಯಕ್ತಿ ಆಸೆಗಳನ್ನು ಹೊತ್ತುಕೊಂಡಿರ್ತಾನೋ, ಜನನೇಂದ್ರಿಯ ಹಾಗೂ ನಾಲಿಗೆಯ ತುಡಿತಕ್ಕೆ ದಾಸನಾಗಿರ್ತಾನೋ ಅವನ ಜೀವನ ಹೇಗೆ ಅಂತಂದ್ರೆ, ಹ್ಮ್ ಮನೆಯನ್ನ ಕಾಯ್ತಾ ಇರುವಂತಹ ಸಾಕು ನಾಯಿ ಇರತ್ತಲ್ಲ ಹಾಗೆ. ಹ್ಮ್ ಆ ಸಾಕು ನಾಯಿ ಮೇಲೆ ಪ್ರೀತಿಯಿಂದ ಮನೆಯ ಯಜಮಾನ ಕೊಟ್ಟ ಅಂತಂದ್ರೆ, ಹ್ಮ್ ಅದಕ್ಕೆ ಬೇಕಾದ ಆಹಾರಗಳನ್ನು ಕೊಟ್ಟ ಅಂತಂದ್ರೆ ಆ ಯಜಮಾನನ ಮೇಲೆ ಬಹಳ ಪ್ರೀತಿಯನ್ನು ತೋರಿಸ್ತಾ ಇರತ್ತಲ್ಲ, ಅವನ ಎದುರುಗಡೆಯಲ್ಲಿ ಬಾಲವನ್ನ ಅಲ್ಲಾಡಿಸಿಕೊಂಡು ಅವನ ಕಾಲ ಬುಡದಲ್ಲೇ ಬಿದ್ದಿರತ್ತಲ್ಲ, ಹಾಗೆ ತನ್ನ ನಾಲಿಗೆಗೆ ಯಾರು ಒಳ್ಳೆ ಆಹಾರವನ್ನ ಮಾಡಿ ಹಾಕ್ತಾರೋ ಅವರ ಜೊತೆಯಲ್ಲಿ, ಯಾರು ತನ್ನ ಕಾಮ ತೃಷೆಗಳನ್ನ ಪೂರೈಸ್ತಾರೋ ಅವರ ಜೊತೆಯಲ್ಲಿ ಗಂಡೆ ಆಗಿರಬಹುದು ಹೆಣ್ಣೆ ಆಗಿರಬಹುದು, ಅವರ ದಾಸರಾಗಿ ತಾವು ಜೀವನವನ್ನ ನಡೆಸಿ ಬಿಡ್ತಾರೆ. ಹಾಗಾಗಿ ಯಾವ ವ್ಯಕ್ತಿ ತನಗೆ ಸಿಕ್ಕಂತಹ, ಯಾರು ವಿಧಿಬದ್ಧರಾಗಿ ತಾನು ಮದುವೆಯಾಗಿರ್ತಾನೋ ಅಂತಹ ವ್ಯಕ್ತಿಗಳನ್ನು ಹೊರತುಪಡಿಸಿ ಮತ್ತೆ ಯಾವುದು ಶಾಸ್ತ್ರದಲ್ಲಿ ವಿಹಿತವಾದಂತಹ ಭೋಜ್ಯವಾದ ಪದಾರ್ಥಗಳು ಅಂತಿವೆಯೋ, ಮಾನಸಿಕವಾದಂತಹ ವಿಕಾರಗಳನ್ನ ತಂದು ಕೊಡೋದಿಲ್ವೋ ಅಂತಹ ಆಹಾರ ಪದಾರ್ಥಗಳನ್ನಷ್ಟೇ ಸೇವಿಸ್ತಾ, ಹ್ಮ್ ಸಹಧರ್ಮಿಣಿ ಅಂತ ಕರೀತಾರೆ ಪತ್ನಿಯನ್ನ. ಆ ಅದು ಹ್ಮ್ ಹ್ಮ್ ವಿವಾಹ ಕಾಲದ ಅನೇಕ ಮಂತ್ರಗಳನ್ನು ನಾವು ತಿಳಿದುಕೊಳ್ಬೇಕು. ಈಗ ಹೇಳುವ ಪುರೋಹಿತರಿಗೂ ಆ ಅವಧಾನ ಇರೋದಿಲ್ಲ, ವ್ಯವಧಾನ ಇರೋದಿಲ್ಲ, ಕೇಳುವ ಅವಧಾನ ವಧುವರರಿಗಿರೋದಿಲ್ಲ. ಹ್ಮ್ ನಾವು ಕೊನೆಯವರೆಗೂ ಧರ್ಮಾಚರಣೆಯಲ್ಲಿ ಒಟ್ಟಿಗೆ ಇರೋಣ, ನಾವಿಬ್ಬರು ಸೇರಿಕೊಂಡು ಉತ್ತಮವಾದಂತಹ ಲೋಕಗಳಿಗೆ ಕಾರಣವಾದಂತಹ ಕರ್ಮಗಳನ್ನ ಈ ಸಂಸಾರದಲ್ಲಿದ್ದು ಮಾಡೋಣ ಅಂತ ಅದರಲ್ಲಿ ಹೇಳ್ತಾರೆ. ಪತಿ ಪತ್ನಿಯನ್ನ, ಪತ್ನಿ ಪತಿಯನ್ನ, ಇವರಿಬ್ಬರು ಕೂಡ ಮಾಡುವ ಸಂಭಾಷಣೆ ಏನು ಅನ್ನೋದನ್ನ ಆ ಮಂತ್ರಗಳಲ್ಲಿ ಹೇಳ್ತಾರೆ. ಅವರು ಈ ರೀತಿಯಾಗಿ ವಿಧಿಬದ್ಧವಾಗಿ ವಿವಾಹಿತರಾದಂತಹ ವ್ಯಕ್ತಿಗಳು ಪುತ್ರ ಸಂತಾನವನ್ನ ಅಥವಾ ತಮ್ಮ ಸಂತಾನವನ್ನು ಮುಂದುವರಿಸಿ ಉತ್ತಮವಾದಂತಹ ಪ್ರಜೆಗಳನ್ನ ಜಗತ್ತಿಗೆ ಕೊಡಬೇಕು. ಯಾವ ವ್ಯಕ್ತಿ ಅಯೋಗ್ಯವಾದಂತಹ ಸ್ತ್ರೀಯನ್ನ, ಅಂತಂದ್ರೆ ಯಾರು ತನಗೆ ವಿಧಿಬದ್ಧರಾಗಿ ತನ್ನ ಮದುವೆಯನ್ನ ಆಗಿಲ್ವೋ ಅಂತಹ ವ್ಯಕ್ತಿಗಳ ಜೊತೆಯಲ್ಲಿ ಇವನು ಸಂಪರ್ಕ ಮಾಡಿದ ಅಂತಾದ್ರೆ ಅದರಿಂದ ಹುಟ್ಟಿದಂತಹ ಸಂತಾನವೂ ಕೂಡ ಅಷ್ಟೇ ಅಪವಿತ್ರವಾಗಿರತ್ತೆ. ಹಾಗಾಗಿ ತಮ್ಮ ಕಾಮತೃಷೆಗಳನ್ನ ತಡೆದಿಟ್ಟುಕೊಂಡು ತನ್ನ ಪತ್ನಿಯಾದವಳು ಯಾರಿರ್ತಾಳೋ ಅವರ ಜೊತೆಯಲ್ಲಿ ಪತಿಯಾದವನು, ಹಾಗೇನೆ ಪತ್ನಿಯು ತನ್ನ ಪತಿಯ ಜೊತೆಯಲ್ಲಿ ಮಾತ್ರ. ಈ ರೀತಿಯಾಗಿ ಇಬ್ಬರು ಕೂಡ ವಿಧಿಬದ್ಧವಾದ ಜೀವನವನ್ನು ನಡೆಸೋದೇನಿದೆ ಅಲ್ಲ, ಇದು ನಮ್ಮ ಕಾಮವನ್ನ ತಡೆದುಕೊಳ್ಳುವಂತಹ ದೊಡ್ಡದಾದಂತಹ ಸಾಧನೆ ಅಂತ ಹೇಳ್ತಾರೆ. ಹಾಗೆಯೇ ಈಗ ಉಪವಾಸ, ವನವಾಸ ಮುಂತಾದ ಸಂದರ್ಭದಲ್ಲಿ ಹ್ಮ್ ಕೆಲವೊಂದಿಷ್ಟನ್ನು ಬಿಡಬೇಕು ಅಂತ. ಯಾಕೆ ಅಂತಂದ್ರೆ ನಮ್ಮ ನಾಲಿಗೆಯನ್ನು ಕಂಟ್ರೋಲ್ ಮಾಡ್ಕೊಳ್ಬೇಕು ಇಷ್ಟೇ. ಈ ಉಪವಾಸ ಮುಂತಾದವುಗಳೆಲ್ಲವೂ ಕೂಡ ನಮ್ಮ ಇಂದ್ರಿಯಗಳು ನಮ್ಮ ಹತೋಟಿಯಲ್ಲಿ ಇರಬೇಕು. ನಮ್ಮ ಮಾತುಗಳನ್ನು ಇಂದ್ರಿಯಗಳು ಕೇಳಬೇಕೇ ಹೊರತಾಗಿ, ಕುದುರೆಗಳು ರಥವನ್ನು ಎಳೆದುಕೊಂಡು ಹೋಗ್ತಾ ಇರತ್ತೆ, ಕೈ ಆ ರಥವನ್ನು ಓಡಿಸುವ ಸಾರಥಿ ಕಡೆಯಿಂದ ತಪ್ಪಿ ಹೋಯ್ತು ಅಂದ್ರೆ ತಮಗೆ ಬೇಕಾದಲ್ಲಿ ಹೋಗಿ ಬಿಡತ್ತಲ್ಲ, ಹಾಗಾಗಬಾರ್ದು. ಯಾವಾಗ್ಲೂ ಆ ಹಗ್ಗ ನಮ್ಮ ಹಿಡಿತದಲ್ಲಿರ್ಬೇಕು. ಇಂದ್ರಿಯಗಳ ಹತೋಟಿಯನ್ನ ನಮ್ಮ ಕೈಯಲ್ಲಿ ಇಟ್ಟುಕೊಳ್ಬೇಕು ಅನ್ನೋದಕ್ಕೋಸ್ಕರವಾಗಿ ಈ ಎಲ್ಲ ವಿಧಿಗಳನ್ನ ಮಾಡಿದ್ದಾರೆ. ಹಾಗಾಗಿ ತೃಪ್ತನಾಗಿರುವಂತಹ ವ್ಯಕ್ತಿ ಯಾವುದರಿಂದಲೂ ಕೂಡ ಬದುಕಬಹುದು. ಅವನಿಗೆ ಇಂತಹದ್ದೇ ಆಹಾರ ಬೇಕು ಅಂತಿಲ್ಲ. ಉಡುಪಿಯಲ್ಲಿ ಒಬ್ರು ಒಂದು ಐವತ್ತರವತ್ತು ವರ್ಷಗಳ ಹಿಂದ್ಗಡೆಯಲ್ಲಿ ಒಬ್ರು ಯತಿಗಳ ಬಗ್ಗೆ ಹೇಳ್ತಾ ಇದ್ರು. ಆ ಯತಿಗಳು ಎಲ್ಲರನ್ನ ಊಟಕ್ಕೆ ಕೂಡಿಸ್ತಾ ಇದ್ರಂತೆ. ಊಟಕ್ಕೆ ಕೂದಾದ ನಂತರದಲ್ಲಿ ಅವರು ಉಪ್ಪು, ಕೋಸಂಬರಿ, ಚಟ್ನಿ, ಪಲ್ಯ, ಪಾಯಸ, ಅನ್ನ, ಸಾರು, ಹುಳಿ ಏನೇನಿತ್ತೋ ಎಲ್ಲವನ್ನ ಹಾಕಿಸಿಕೊಳ್ತಾ ಇದ್ರು. ಎಲ್ಲರದ್ದು ಇನ್ನೇನು ಊಟ ಮುಗಿಲಿಕ್ಕೆ ಬಂದಿದೆ ಅಂತ ಅನ್ನೋ ಸಂದರ್ಭದಲ್ಲಿ ಎಲ್ಲವನ್ನೂ ಕೂಡ ಒಟ್ಟಿಗೆ ಕಲಿಸಿಕೊಂಡು ಒಟ್ಟಿಗೆ ತಿಂದ್ಬಿಟ್ಟು ಹಾಗೆ ಎದ್ದು ಬಿಡ್ತಾ ಇದ್ರು. ಅವಾಗ ಅವರ ಆತ್ಮೀಯರಾದವ್ರು ಯಾರೋ ಒಬ್ರು ಬಂದು ಕೇಳಿದ್ರಂತೆ, ಅಲ್ಲ ಗುರುಗಳೇ, ಇಷ್ಟು ರುಚಿ ರುಚಿಯಾಗಿ ಅಡಿಗೆಯವನು ಇಷ್ಟೆಲ್ಲ ಖಾದ್ಯ ಪದಾರ್ಥಗಳನ್ನ ಮಾಡಿರ್ತಾನೆ, ಅದನ್ನು ಸವಿಲಿಲ್ಲ ಅಂತಂದು ಹೇಳಿದರೆ ಹ್ಮ್ ಇದು ಏನಿದು, ಇದು ಒಳ್ಳೆ ರುಚಿಕರವಾದಂತಹ ಭೋಜನವನ್ನೆಲ್ಲ ಹೀಗೆ ಒಟ್ಟಿಗೆ ತಿಂದು ಬಿಡ್ತಾ ಇದ್ದೀರಲ್ಲ ಅಂತ, ಇದು ಅಸ್ವಾರಸ್ಯ ಇದು ಅಂತ ಕೇಳಿದಾಗ ಅವರು ಹೇಳಿದರಂತೆ, ಈ ಆಹಾರ ತಟ್ಟೆಯಲ್ಲಿರ್ಬೇಕಾದ್ರೆ ಅದ್ರ ರುಚಿ ಗೊತ್ತಾಗೋದಿಲ್ಲ, ನಮ್ಮ ಹೊಟ್ಟೆಯನ್ನ ಸೇರಿದ ಮೇಲೆ ನಮಗದ್ರ ರುಚಿ ಗೊತ್ತಾಗೋದಿಲ್ಲ. ಈ ಒಂದೂವರೆ ಇಂಚಿನ ನಾಲಿಗೆಗೋಸ್ಕರವಾಗಿ ನಾವು ಇಷ್ಟೆಲ್ಲ ಪಡಿಪಾಟಲು ಪಡಬೇಕಾ? ಬೇಡ, ಹೊಟ್ಟೆಯಲ್ಲೂ ಅದು ರುಚಿ ಗೊತ್ತಾಗತ್ತೆ ಅಂತ ಆದ್ರೆ ನಾವು ಪ್ರಯತ್ನ ಪಡಬಹುದಾಗಿತ್ತು. ಹೊಟ್ಟೆಯಲ್ಲಿ ರುಚಿ ಗೊತ್ತಾಗೋದಿಲ್ಲ ಅಂತಂದ ಮೇಲೆ ನಮ್ಮ ಕೈಯಲ್ಲಿದ್ದಾಗ ಅದರ ರುಚಿ ಗೊತ್ತಾಗೋದಿಲ್ಲ. ಒಳ್ಳೆ ಪರಿಮಳ ಬರ್ತಾ ಇರತ್ತೆ, ಉಪ್ಪು ಕಡಿಮೆ ಆಗಿರುತ್ತೆ. ಒಳ್ಳೆ ಪರಿಮಳ ಬರ್ತಾ ಇರತ್ತೆ, ಖಾರ ಜಾಸ್ತಿ ಆಗಿರುತ್ತೆ. ಪಾಯಸದ ಒಳ್ಳೆ ಘಮ ಬರ್ತಾ ಇರುತ್ತೆ, ಆದ್ರೆ ಸಕ್ಕರೆಯೇ ಇರೋದಿಲ್ಲ. ನಾಲಿಗೆಗೆ ಹಾಕಿದಾಗ ಉಪ್ಪು, ಸಿಹಿ, ಹುಳಿ, ಖಾರ ಇದೆಲ್ಲ ಹೆಚ್ಚು ಕಡಿಮೆ ಇದೆಲ್ಲ ಗೊತ್ತಾಗತ್ತೆ. ಒಂದೂವರೆ ಇಂಚು ಕೆಳಗಡೆ ಹೋಯ್ತು ಅಂತಂದ್ರೆ ಏನು ವ್ಯತ್ಯಾಸ ಇಲ್ಲ. ಅದು ಹುಳಿಯೇ ಇರ್ಲಿ, ಖಾರವೇ ಇರ್ಲಿ, ಏನೇ ಆಗ್ಲಿ ಅದು ವ್ಯತ್ಯಾಸ ಆಗೋದಿಲ್ಲ. ವ್ಯತ್ಯಾಸವಾಗೋದು ಯಾವಾಗ ಅಂತಂದ್ರೆ ಅಶುದ್ಧವಾದ ಪದಾರ್ಥಗಳನ್ನ ತಿಂದ್ರೆ ಆರೋಗ್ಯಕ್ಕೆ ಮತ್ತು ಮನಸ್ಸಿಗೆ ಪರಿಣಾಮ ಆಗತ್ತೆ. ಆ ಥರದ್ದಲ್ಲ ಅಂತಂದ್ರೆ ಅದಕ್ಕೆ ಯಾಕೆ ಯೋಚನೆ ಮಾಡ್ಬೇಕು, ನನಗೆ ಅದರಲ್ಲಿ ಆಸಕ್ತಿ ಇಲ್ಲ, ಆಸಕ್ತಿ ಇದ್ದವರು ಭೋಜನೆ ಮಾಡ್ಲಿ ಅಂತ ಹೇಳಿದ್ರಂತೆ.
ನಾವೆಲ್ಲ ಹಾಗಿರ್ಬೇಕು ಅಂತ ನಾ ಹೇಳ್ತಾ ಇಲ್ಲ. ಎಲ್ಲವನ್ನು ಒಟ್ಟಿಗೆ ಕಲಸ್ಕೊಂಡು ತಿಂದ್ರೆ ಹ್ಮ್ ಅನೇಕ ಜನರ ಕೋಪಕ್ಕೆ ಗುರಿಯಾಗುವ ಅವಕಾಶ ಇರುತ್ತೆ. ಹಾಗಲ್ಲ, ಅಂದ್ರೆ ಏನು ಸಿಕ್ಕಿರತ್ತೋ ಆ ಕಾಲದಲ್ಲಿ ಉಪ್ಪು ಹೆಚ್ಚಿಗೆ ಆಗಿರ್ಲಿ, ಇದು ಯಾವುದಕ್ಕೂ ವ್ಯತ್ಯಾಸ ಮಾಡದೇನೆ ಇವತ್ತು ನನಗಿದು ಸಿಕ್ಕಿದೆ ಅಂತಂದುಕೊಂಡು ಹೊಟ್ಟೆ ತುಂಬ್ತೋ ಇಲ್ಲೋ ಆಯ್ತು ಅಂತಂದುಕೊಂಡು ಶುದ್ಧವಾದ ಆಹಾರವನ್ನ ದೇಹದ ಪೋಷಣೆಗೋಸ್ಕರ ಅಂತ ಮಾಡಿಕೊಂಡು ಯಾವ ವ್ಯಕ್ತಿ ಇರ್ತಾನೋ ಅಂತಹ ವ್ಯಕ್ತಿ ಸಾಧಕನಾಗಿ ಇರ್ತಾನೆ, ತೃಪ್ತಿಯನ್ನು ಅನುಭವಿಸ್ತಾನೆ. ಅಸಂತುಷ್ಟಸ್ಯ ವಿಪ್ರಸ್ಯ ತೇಜೋ ವಿದ್ಯಾ ತಪೋ ಯಶಃ ಸ್ರವತಿ ಇಂದ್ರಿಯ ಲೌಲ್ಯೇನ ಜ್ಞಾನಂ ಚೈವ ಅವಕೀರ್ಯತೆ. ಯಾವ ಬ್ರಾಹ್ಮಣ, ಬ್ರಾಹ್ಮಣ ಅಂತಂದ್ರೆ ಯಾವುದೇ ವಿದ್ಯಾರ್ಥಿ, ಬ್ರಹ್ಮ ಅಂತಂದ್ರೆ ಬೃಹತ್ತಾದದ್ದನ್ನ ತಿಳಿಯುವ ಬಯಕೆಯಿಂದ ಹೋದವನು ಯಾರೇ ಆಗಿರಬಹುದು, ವಿದ್ಯಾರ್ಥಿಗಳಾಗಿರಬಹುದು. ಬ್ರಾಹ್ಮಣ ಅಂತಂದ್ರೆ ಬ್ರಾಹ್ಮಣ ವರ್ಣದಲ್ಲಿ ಹುಟ್ಟಿದವನಾಗಿರಬಹುದು. ವಿಶೇಷವಾಗಿ ಯಾಕೆ ಅಂತಂದ್ರೆ ಅವರಿಗೆ ಜ್ಞಾನ ಕರ್ಮದಲ್ಲಿಯೇ ಅವರಿಗೆ ವಿಧಿ ಇರೋದ್ರಿಂದ ಇಂತಹ ಕರ್ಮದಲ್ಲಿ ಪ್ರವೃತ್ತನಾದಂತಹ ವ್ಯಕ್ತಿ ಏನು ಸಿಕ್ಕಿದೆಯೋ ಅದರಲ್ಲಿ ತೃಪ್ತನಾಗಿರಬೇಕು. ಯಾಕೆ ಅಂದ್ರೆ ಒಂದು ಪ್ರಸಿದ್ಧವಾದ ನಾಣ್ಣುಡಿ ಇದೆ, ಗಾದೆ ಮಾತು ಸಂಸ್ಕೃತದ್ದು, ಅಸಂತುಷ್ಟ ದ್ವಿಜೋ ನಷ್ಟ ಸಂತುಷ್ಟಶ್ಚ ಮಹೀಪತಿ ಅಂತ. ಇಬ್ರು ಒಂದೊಂದನ್ನು ಮಾಡಬಾರ್ದಂತೆ. ಬ್ರಾಹ್ಮಣ ಅಸಂತುಷ್ಟನಾಗಬಾರ್ದು, ರಾಜ ಸಂತುಷ್ಟನಾಗಬಾರ್ದು. ಬ್ರಾಹ್ಮಣನಾದವನು ಏನು ಸಿಗತ್ತೋ ಅದಕ್ಕೆ ತೃಪ್ತಿಯನ್ನು ಪಡಬೇಕು. ತನಗೇನೇ ಸಿಗಲಿ, ಸಿಗದೇ ಇರ್ಲಿ, ಸಿಕ್ಕಿದ್ದು ನೀರೇ ಆಗಿರ್ಲಿ, ನೀರು ಗಂಜಿಯೇ ಆಗಿರ್ಲಿ, ಒಳ್ಳೆ ಮೃಷ್ಟಾನ್ನವೇ ಆಗಿರ್ಲಿ, ಅದರಲ್ಲಿ ಸಿಕ್ಕಿದ್ದು ಸಾಕು ಅನ್ನುವ ಭಾವನೆಯಿಂದ, ಚೆನ್ನಾಗಿದೆ ಅನ್ನೋ ಭಾವನೆಯಿಂದ ಭೋಗಿಸಬೇಕು. ಅಸಂತುಷ್ಟನಾಗಿದ್ದುಕೊಂಡು ಮತ್ತೆ ಬೇಕು ಅಂತ ಆದರೆ ಆ ಬ್ರಾಹ್ಮಣನ ತೇಜಸ್ಸು ಮತ್ತು ಅವನು ಮಾಡಿದ ತಪಸ್ಸು, ಅವನ ಯಶಸ್ಸು ಇವೆಲ್ಲವೂ ಕೂಡ ಸೋರಿ ಹೋಗಿ ಬಿಡುತ್ತೆ. ಅವನು ಮಾಡಿದ ತಪಸ್ಸೆಲ್ಲವೂ ಕೂಡ ಇನ್ನೊಬ್ಬರಿಂದ ಬೇಡಿ ಪಡೆಯುವುದರಿಂದ, ಅವನ ಅಧ್ಯಯನದ ಬಲ, ಅವನ ಮಾತಿನ ಶಕ್ತಿ, ಇವ್ರು ಹೇಳಿದ್ದೆಲ್ಲವೂ ಆಗತ್ತೆ ಅಂತ ಹೇಳ್ತಾರಲ್ಲ, ಅವರು ಜೀವನದಲ್ಲಿ ಅಪೂರ್ವವಾದಂತಹ ನಿಯಮಗಳನ್ನು ಇಟ್ಟುಕೊಂಡಿರ್ತಾರೆ. ಪರಾನ್ನ ಭೋಜನ ಮಾಡೋದಿಲ್ಲ, ಅಥವಾ ಸಿಕ್ಕ ಸಿಕ್ಕ ವ್ಯಕ್ತಿಗಳಿಂದಾಗಿ ಬೇಡಿ ಏನನ್ನು ಪಡೆಯೋದಿಲ್ಲ, ಜೀವನಕ್ಕೋಸ್ಕರವಾಗಿ ವಿದ್ಯೆಯನ್ನು ಮಾರೋದಿಲ್ಲ, ತಮ್ಮ ಯಶಸ್ಸಿನ ಬಗ್ಗೆ ನಾಲ್ಕಾರು ಜನರ ಎದುರುಗಡೆಯಲ್ಲಿ ಹೇಳಿಕೊಳ್ಳೋದಿಲ್ಲ. ಅನ್ ಈ ರೀತಿಯಾದಂತಹ ಕೆಲವೊಂದಿಷ್ಟು ನಿಯಮಗಳನ್ನು ಅವರು ಇಟ್ಟುಕೊಂಡಿರ್ತಾರೆ. ಸಂತೃಪ್ತನಾದಂತಹ ವ್ಯಕ್ತಿ ಯಾರಿರ್ತಾನೋ ಅಂತಹ ವ್ಯಕ್ತಿಯ ತಪಸ್ಸು ಹಾಗೆ ಉಳಿಯತ್ತೆ, ಮುಖದಲ್ಲಿ ಕಾಂತಿ ಹಾಗೆ ಉಳಿಯತ್ತೆ, ಅವನ ವಿದ್ಯೆ ಅವನಲ್ಲಿಯೇ ಉಳಿಯತ್ತೆ, ಜ್ಞಾನ ಸೋರಿ ಹೋಗಿ ಬಿಡೋದಿಲ್ಲ. ಒಮ್ಮೆ ಮನಸ್ಸು ಚಂಚಲವಾಯಿತು ಅಂತಂದ್ರೆ ಮತ್ತೆ ಬುಕ್ಕಿನ ಕಡೆಯಲ್ಲಿ, ಈ ವಿದ್ಯೆಯ ಕಡೆಯಲ್ಲಿ ಮನಸ್ಸು ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಸ್ರವತಿ ಇಂದ್ರಿಯ ಲೌಲ್ಯೇನ ಜ್ಞಾನಂ ಚೈವ ಅವಕೀರ್ಯತೆ. ಆ ಇಂದ್ರಿಯದ ಚಾಪಲ್ಯದಿಂದಾಗಿ ತನ್ನ ಇಂದ್ರಿಯಗಳಿಗೆ ಯಾವುದು ಸುಖವೋ ಅದನ್ನು ಅನುಭವಿಸುವ ಉದ್ದೇಶದಿಂದ ಪ್ರವೃತ್ತನಾಗಿ ತನ್ನ ಜ್ಞಾನವೆಲ್ಲವೂ ಕೂಡ ಸೋರಿ ಹೋಗಿಬಿಡತ್ತೆ. ಯಾಕೆ ಅಂತಂದ್ರೆ ಜ್ಞಾನ ಅನ್ನುವಂಥದ್ದು ಯಾವಾಗ್ಲೂ ಸೋರುವ ಮಡಿಕೆಯಲ್ಲಿರುವಂತಹ ಅಪೂರ್ವವಾದ ಅಮೃತ ಅದು.
ಮಡಿಕೆ ಯಾವಾಗಲೂ ಸೋರ್ತಾ ಇರುತ್ತೆ. ಆ ಮಡಿಕೆ ಖಾಲಿ ಆಗಬಾರ್ದು ಅಂತಂದ್ರೆ, ಜ್ಞಾನದ ಮಡಿಕೆ, ಜ್ಞಾನದ ಅಮೃತವನ್ನು ಹೊತ್ತಂತಹ ಮಡಿಕೆ ಖಾಲಿ ಆಗಬಾರ್ದು ಅಂತಂದ್ರೆ ಅದು ಸೋರದೇ ಇರೋ ಹಾಗೆ ತಡಿಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಹೇಳಿದ್ರೆ ಆ ಮಡಿಕೆ ತೂತಿದ್ದೇ ಇರುತ್ತೆ. ಕಾಲದ ಮಿತಿಯಲ್ಲಿ ಗಟ್ಟಿಯಾದಂತಹ ಜ್ಞಾನವನ್ನು ಅದರಲ್ಲಿ ಮೊದಲಿಗೆ ಹಾಕಬೇಕು, ಅಥವಾ ನಿರಂತರವಾಗಿ ಏನನ್ನಾದ್ರೂ ಅಧ್ಯಯನ ಮಾಡ್ತಾ ಇರಬೇಕು. ಇಲ್ಲ ಅಂತಾದ್ರೆ ಆ ಮಡಿಕೆ ತೂತಾಗಿತ್ತು ಅಂತಂದ್ರೆ ಅದ್ರ ಒಳಗಡೆಯಿಂದಾಗಿ ಪೂರ್ತಿಯಾಗಿ ಆ ನೀರು ಸೋರಿ ಹೋಗುವಂತೆ ಜ್ಞಾನವೂ ಕೂಡ ಕಾಲಕ್ರಮದಲ್ಲಿ ಮರಿತಾ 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 ಹೋಗಿ ಶುದ್ಧವಾದಂತಹ ಹ್ಮ್ ಪ್ರಾಣಿಗಳಿಗೂ ನಮಗೂ ವ್ಯತ್ಯಾಸ ಇಲ್ಲದೆ ಇರೋ ಹಾಗಾಗ್ತಾನೆ. ಹಾಗಾಗಿ ಅಸಂತುಷ್ಟಸ್ಯ ವಿಪ್ರಸ್ಯ ತೇಜಃ ವಿದ್ಯಾ ತಪೋ ಯಶಃ ಸ್ರವತಿ. ಎಷ್ಟು ಸಿಕ್ಕಿದೆಯೋ ಅಷ್ಟರಿಂದ ತೃಪ್ತಿಯನ್ನು ಪಡದೇ ಇರುವಂತಹ ಬ್ರಹ್ಮಜ್ಞಾನಿಯಾದಂತಹ ವ್ಯಕ್ತಿಗೆ, ಬ್ರಹ್ಮನನ್ನು ತಿಳಿಯಬೇಕು ಅಂತ ಬಯಸಿದ ವ್ಯಕ್ತಿಗೆ ಸಿಕ್ಕದ್ರಲ್ಲಿ ತೃಪ್ತಿ ಇರಬೇಕು. ಆ ತೃಪ್ತಿ ಇಲ್ಲ ಅಂತ ಆಯ್ತು ಅಂತಂದ್ರೆ ಆ ಬ್ರಾಹ್ಮಣನಲ್ಲಿರುವಂತಹ ತೇಜಸ್ಸು, ವಿದ್ಯಾ ಶಕ್ತಿ, ತಪಸ್ಸು, ಅವನ ಯಶಸ್ಸು ಎಲ್ಲವೂ ಕೂಡ ಸೋರಿ ಹೋಗತ್ತೆ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಅನೇಕ ಆ ನಮ್ಮ ಜೀವನಕ್ಕೆ ಉಪಯುಕ್ತವಾದ ಮೌಲಿಕವಾದ ಸಂದೇಶಗಳನ್ನ ಕೊಡ್ತಾರೆ. ಅದನ್ನ ಮತ್ತೆ ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಪಾಠವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಹರಯೇ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು. ಅನೇನ ಭಾವಿಯ.